ದ್ವೇಷ ಭಾಷಣ ಕಾಯ್ದೆಯ ಬಗ್ಗೆ ಬಿಜೆಪಿಯವರಿಗೆ ಯಾಕೆ ಅಷ್ಟೊಂದು ಭಯ? ಬಿಜೆಪಿಯವರು ದ್ವೇಷ ಭಾಷಣ ಮಾಡ್ತಿದ್ದಾರಾ? ಅವರಿಗೆ ಆತಂಕ ಬೇಕೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಪ್ರಶ್ನಿಸಿದರು. ದ್ವೇಷ ಭಾಷಣ ಕಾಯ್ದೆ ಜಾರಿಯಾಗುವ ಮುನ್ನವೇ ಬಿಜೆಪಿ ಮುಖಂಡನಿಗೆ ನೋಟಿಸ್ ಕಳುಹಿಸಿರುವ ಬಗ್ಗೆ ಸುದ್ದಿಗಾರರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ದ್ವೇಷ ಭಾಷಣ ಕಾನೂನು ಯಾವುದೇ ಪಕ್ಷವಿರಲಿ, ಯಾವುದೇ ಸಂಘಟನೆ ಇರಲಿ, ಎಲ್ಲರಿಗೂ ಅನ್ವಯಿಸುತ್ತದೆ. ಸೋಷಿಯಲ್ ಮೀಡಿಯಾ ಹೆಚ್ಚಾದ ಬಳಿಕ ಪ್ರಚೋದನಕಾರಿ ಮಾತು, ಸುಳ್ಳಿನ ಮಾತುಗಳು ಹೆಚ್ಚಾಗಿವೆ. ಸುಳ್ಳಿನ ಆಧಾರದಲ್ಲಿ ಸೃಷ್ಟಿ ಮಾಡುವ ಸುದ್ದಿಗಳು ನಿಜಾಂಶ ತಿಳಿಯುವ ಮುನ್ನವೇ ಏನೇನೋ ಅಭಿಪ್ರಾಯಗಳು ಹೊರಗೆ ಬರ್ತದೆ ಎಂದರು. ಇದೆಲ್ಲ ನಿಯಂತ್ರಣವಾಗದಿದ್ದಲ್ಲಿ ಸಮಾಜವನ್ನ ಗೊಂದಲಕ್ಕೀಡು ಮಾಡ್ತಿದೆ. ಸಮಾಜವನ್ನ ಒಡೆಯುವ ಕೆಲಸಗಳನ್ನ ನಿಯಂತ್ರಣ ಮಾಡಬೇಕಾಗಿದೆ. ಬಿಜೆಪಿ ಕೇಂದ್ರದಲ್ಲಿ ಕಾನೂನಿನ ಮೂಲಕ ದಬ್ಬಾಳಿಕೆ ಮಾಡ್ತಾ ಇದೆ. ಕಾಂಗ್ರೆಸ್ ಆ ಥರ ಮಾಡೋದಕ್ಕೆ ಹೋಗೋದಿಲ್ಲ. ಇಂದು ದೇಶದಲ್ಲಿ ಉಸಿರುಗಟ್ಟುವ ವಾತಾವರಣ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡಿದ್ರೆ ಅವರ ವಿರುದ್ಧ ಕ್ರಮವಾಗ್ತಿದೆ ಎಂದು ದಿನೇಶ್ ಗುಂಡೂರಾವ್ ಹೇಳಿದರು.
ನೋಡಿ, ಇವತ್ತು ಕೇಂದ್ರದಲ್ಲಿ ಬಿಜೆಪಿಯವರು ಯಾವ ರೀತಿಯಾಗಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಕಾನೂನುಗಳು ಇಟ್ಕೊಂಡು ಅಂತ ನಾವು ನೋಡ್ತೇವೆ. ನಾವು ಆ ಥರ ಮಾಡೋಕೆ ಹೋಗೋದಿಲ್ಲ. ಕಾಂಗ್ರೆಸ್ ಯಾವತ್ತೂ ಆ ಥರ ಮಾಡೂ ಇಲ್ಲ. ದೇಶದಲ್ಲಿ ಒಂದು ಉಸಿರುಗಟ್ಟಿನ ವಾತಾವರಣ ಇದೆ. ಯಾರು ಕೂಡ ಇವತ್ತು ಅವ್ರ ಬಗ್ಗೆ ಮಾತಾಡೋಕ್ಕಾಗೋಲ್ಲ, ಆಯ್ತಾ? ಏನಾದ್ರು ಮಾತಾಡಿದ್ರೆ ನಾಳೆ ಅವ್ರ ಮೇಲೆ ಕ್ರಮ. ಆ ಥರ ನಾವೇನು ಸೃಷ್ಟಿ ಮಾಡೋಕೆ ಕೊಟ್ಟಿಲ್ಲ. ಮೋದಿ, ಅಮಿತ್ ಶಾ ಮಾಡ್ತಾ ಇದಾರೆ, ಆ ಥರ ಸೃಷ್ಟಿ.